Hello everyone, welcome to my channel. ತುಂಬ ದಿನ ಆದಮೇಲೆ ನನ್ನ ಚಾನಲಲ್ಲಿ ಲಾಂಗ್ ವಿಡಿಯೋನ ಪೋಸ್ಟ್ ಮಾಡ್ತಾಯಿದ್ದೀನಿ. ಬಟ್ ನನ್ನ ಎಲ್ಲ ಡೈಲಿ ಅಪ್ಡೇಟ್ಸ್ಗೋಸ್ಕರ ನನ್ನ ಚಾನಲಲ್ಲಿ ಬರೋ ಮಿನಿ ವ್ಲಾಗ್ಸ್ನ ನೀವು ವಾಚ್ ಮಾಡ್ತಾ ಇರ್ಬೋದು. ಅದರಲ್ಲಿ ನನ್ನ ಎಲ್ಲ ಅಪ್ಡೇಟ್ಸ್ಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಇವತ್ತು ನಿಮ್ಮ ಜೊತೆ ನಾನು ನನ್ನ ಏಕಾದಶಿ ಪೂಜೆಯ ವ್ಲಾಗ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆನೇ ಫಸ್ಟು ಮನೇಲೆಲ್ಲ ಕೆಲಸ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ ದೇವ್ರ ಪೂಜೆ ಕೂಡ ಮುಗಿಸ್ತಾ ಇದ್ದೀನಿ. ಪೂಜೆ ಎಲ್ಲ ಮುಗಿಸಿ ಗ್ಯಾಸ್ ಸ್ಟವ್ನ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಹಬ್ಬದ ಅಡುಗೆ ಮಾಡಬೇಕಾಗಿರೋದ್ರಿಂದ ಮೊದಲು ಗ್ಯಾಸ್ ಪೂಜೆ ಮಾಡೋದು ಅಭ್ಯಾಸ. ಯಾವ ಅಡುಗೆನೂ ಹಾಳಾಗ್ದಿರ ಇರೋಂಗೆ ನೀಟಾಗಿ ಅಡುಗೆ ಆಗಲಿ ಅಂತ ಹೇಳಿ ಪೂಜೆ ಎಲ್ಲ ಮಾಡಿ ಹಾಲು ಕಾಯೋದಕ್ಕೆ ಇಡ್ತಾಯಿದ್ದೀನಿ. ಫಸ್ಟು ಸ್ವೀಟಿಂದಾನೇ ಸ್ಟಾರ್ಟ್ ಮಾಡೋಣ ಅಂತ ಹಾಲು ಕಾಯೋದಕ್ಕೆ ಇಟ್ಟೆ. ನಮ್ಮನೇಲಿ ಯಾರೂ ಸ್ವೀಟ್ ಅಷ್ಟು ಇಷ್ಟಪಡೋದಿಲ್ಲ, ಹಾಗಾಗಿ ಯಾರೂ ಜಾಸ್ತಿ ತಿನ್ನೋದು ಇಲ್ಲ ಕೂಡ. ಹಾಗಾಗಿ MTR ಶಾವಿಗೆ ಪಾಯಸ ಯೂಸ್ ಮಾಡಿ ಮಾಡೋಣ ಅಂತ ಹೇಳಿ ಫಸ್ಟ್ ಹಾಲು ಕಾಯೋದಕ್ಕೆ ಇಡ್ತಾಯಿದ್ದೀನಿ. ಇವತ್ತು ಏನಪ್ಪ ಹಬ್ಬ ಅಂತ ತುಂಬ ಜನ ಅನ್ಕೋಬೋದು. ತುಂಬ ಕಡೆ ಈ ಹಬ್ಬನ ಸೆಲೆಬ್ರೇಟ್ ಮಾಡೋದಿಲ್ಲ, ಬಟ್ ನಮ್ಮೂರಲ್ಲೆಲ್ಲ ಈ ಹಬ್ಬನ ಮಾಡ್ತೀವಿ. ಇದು ಏಕಾದಶಿ, ನಮ್ಮ ಹಿರಿಯರಿಗೆ ನಾವು ಇವತ್ತು ಎಡೆ ಇಡುವಂಥ ಹಬ್ಬನ ನಾವು ಮಾಡ್ತೀವಿ. ಈ ಟೈಮಲ್ಲಿ ನಾವು ವೆಜ್ ಐಟಮ್ ಅಡುಗೆಗಳನ್ನ ಮಾಡಿ ಎಡೆ ಇಡ್ತೀವಿ. ಮತ್ತು ಎಲ್ಲರ ಥರ ನಾವು ಮಾಳಿ ಅಮಾವಾಸ್ಯೆಲಿ ಕೂಡ ನಮ್ಮ ಹಿರಿಯರಿಗೆ ಎಡೆ ಇಡ್ತೀವಿ. ಆವಾಗ ನಾವು ನಾನ್ ವೆಜ್ನ ಮಾಡಿ ಎಡೆ ಇಡ್ತೀವಿ. ಇವತ್ತು ವೆಜ್ ಅಡುಗೆ ಮಾಡಬೇಕಿತ್ತು. ಸೊ ಎಲ್ಲನೂ ಫಸ್ಟು ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಕಾಯಿ ತುರಿಯೋದು, ಬೆಳ್ಳುಳ್ಳಿ ಬಿಡಿಸೋದು ಎಲ್ಲ ಪ್ರಿಪೇರ್ ಮಾಡಿಕೊಂಡ್ರೆ ಅಡುಗೆ ಬೇಗ ಮಾಡ್ಕೋಬೋದಲ್ಲ ಅಂತ. ಶುಕಿ ಕೂಡ ನನ್ನ ಜೊತೆ ಆಟ ಆಡ್ಕೋತಾ ಇದ್ಲು. ಸೊ ಅವಳು ಆಟ ಆಡ್ತಿದ್ದಂಗೆ ಹಾಗೆ ಕುಕ್ಕಿಂಗ್ ಕೂಡ ಸ್ಟಾರ್ಟ್ ಮಾಡಿಕೊಂಡೆ. ಯಾಕಂದರೆ ಒಬ್ಬಳೇ ಅಡುಗೆ ಮಾಡಬೇಕು, ತುಂಬ ಟೈಮ್ ಹಿಡಿಯುತ್ತೆ, ತುಂಬ ವೆರೈಟಿ ಮಾಡಬೇಕಲ್ಲ. ಹಾಗಾಗಿ ಒಂದು 1:30 2 o'clock ಹಂಗೆಲ್ಲ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನನಗಂತೂ ಈ ತುರಿಯೋ ತುರೆ ಮಣೆ ತುಂಬಾ ಇಷ್ಟ ಆಯಿತು. ನನಗೆ ಇದನ್ನು ನಮ್ಮ ಕೆಲಸದ ಆಂಟಿ ತಂದು ಕೊಟ್ಟಿದ್ದು. ನಿಂತ್ಕೊಂಡೆ ಆರಾಮಾಗಿ ತುರ್ಕೋಬೋದು, ಚೆನ್ನಾಗಿದೆ ಅನ್ನಿಸ್ತು. ಸೊ ಫೈನಲಿ ಅಡುಗೆಗೆಲ್ಲ ಪ್ರಿಪೇರ್ ಮಾಡ್ಕೋತಾ ಇದ್ದೆ. ನಾನು ಅಂದ್ಕೊಂಡೆ ಇವತ್ತು ಎಲ್ಲ ರೆಸಿಪಿನೂ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತಲೇ ಆ್ಯಕ್ಚುಲಿ ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಆಮೇಲೆ ನನ್ನಿಂದ ಆಗಲಿಲ್ಲ ವಿಡಿಯೋ ರೆಕಾರ್ಡ್ ಮಾಡೋದಕ್ಕೆ. ಪ್ರತಿ ವರ್ಷ ನಮ್ಮಮ್ಮ ಇದ್ದಾಗ ಇದನ್ನು ನಮ್ಮಮ್ಮ ಅವ್ರ ಅತ್ತೆ ಮಾವನಿಗೋಸ್ಕರ ಅಡುಗೆ ಮಾಡ್ತಾಯಿದ್ರು, ಪೂಜೆಗೆ ಎಡೆ ಇಡಬೇಕು ಅಂತ. ಆವಾಗ ನಾನು ಕಾಲೇಜ್ಗೆ ಹೋಗಬೇಕಾದ್ರೆ ಅಥವಾ ನಾನು ಕೆಲ್ಸಕ್ಕೆ ಹೋಗಬೇಕಾದ್ರೆ ಎಲ್ಲ ನಾನು ಲೀವ್ ತೊಗೊಂಡು ನಮ್ಮಮ್ಮನ ಜೊತೆ ಇರ್ತಾಯಿದ್ದೆ ಹೆಲ್ಪ್ ಮಾಡಬೇಕು ಅಂತ. ಬಟ್ ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ ಇಷ್ಟು ಬೇಗ ನಾನು ನಮ್ಮಪ್ಪ ಅಮ್ಮನಿಗೋಸ್ಕರ ಅಡುಗೆ ಮಾಡಿ ಪೂಜೆ ಮಾಡ್ತೀನಿ ಅಂತ. ನನಗೊಂದು ಕಲ್ಪನೆ ಕೂಡ ಇರಲಿಲ್ಲ ನನ್ನ ಜೀವನದಲ್ಲಿ. ಬಟ್ ಏನು ಮಾಡ್ತೀರ, ಎಲ್ಲ ನಾವು ಅಂದ್ಕೊಂಡಂಗಿರಲ್ಲ. ಸೊ ಆಲೇ 8 ವರ್ಷದಿಂದ ನಾನು ನಮ್ಮಪ್ಪ ಅಮ್ಮನಿಗೆ ಈ ಥರ ಅಡುಗೆ ಮಾಡಿ ಪೂಜೆ ಮಾಡ್ತಾ ಬಂದಿದ್ದೀನಿ. ಬಟ್ ಮನಸ್ಸಲ್ಲಿ ಅಷ್ಟೇ ನೋವಿದೆ. ಪ್ರತಿ ಸರಿ ಈ ಹಬ್ಬ ಬಂದಾಗ ನಾನು ಯಾವಾಗಲೂ ಬೇಜಾರು ಮಾಡ್ಕೋತೀನಿ, ಯಾಕಾದರೂ ಬರುತ್ತೋ ಈ ಹಬ್ಬ. ಬೇರೆ ಎಲ್ಲ ದಿನವೂ ನನ್ನ ಯಾವತ್ತೂ ಅವ್ರನ್ನ ಮರ್ತಿಲ್ಲ, ಪ್ರತಿದಿನ ನೆನಪಿರತ್ತೆ. ಬಟ್ ಈ ಹಬ್ಬ ಬಂದಾಗ ಮನಸ್ಸಲ್ಲಾಗುವಂಥ ದುಃಖ, ಆ ನೋವು ನಾನು ಯಾರ ಹತ್ರನೂ ಹೇಳ್ಕೊಳಕ್ಕಾಗಲ್ಲ.
ಬಟ್ ಅಷ್ಟೇ ನೋವಲ್ಲೇ ನಾನು ಪ್ರತಿ ವರ್ಷವೂ ನನ್ನಿಂದ ಯಾವುದೇ ರೀತಿ ತಪ್ಪಾಗಬಾರ್ದು ಈ ಹಬ್ಬದಲ್ಲಿ ಅಂತ ಅಡುಗೆ ಮಾಡಿ ಅಪ್ಪ ಅಮ್ಮನಿಗೋಸ್ಕರ ಎಡೆ ಇಡ್ತೀನಿ. ಸೊ ಇವತ್ತು ಹಬ್ಬದ ಅಡುಗೆ ಆಗಿ ನಾನು ಪಲಾವು, ಮುದ್ದೆ, ಹೆಸ್ರು ಕಾಳು ಪಲ್ಯ, ಕೋಸಂಬರಿ, ಕಾಳುಗೊಜ್ಜು, ಪಾಯಸ, ವಡೆ ಮತ್ತು ಕೋಸಂಬರಿನ ಮಾಡಿದ್ದೆ. ಮೊಳಕೆ ಕಾಳು ಸಾರು ಅಪ್ಪಂಗೆ ತುಂಬಾ ಇಷ್ಟ. ಅದ್ರ ಜೊತೆ ಫೈನಲಿ ಪೂಜೆ ಕೂಡ ರೆಡಿ ಮಾಡಿಕೊಂಡು, ಸೊ ಫೈನಲಿ ಪೂಜೆ ಕೂಡ ಮುಗಿಸಿದ್ವಿ. ಇವತ್ತು ಸಂಜೆ 7:30 ಅಷ್ಟೊತ್ತಿಗೆ ಎಲ್ಲ ಅಡುಗೆ ಕೆಲಸಗಳೆಲ್ಲ ಮುಗಿಸಿ ಎಡೆ ಇಟ್ಟು ಪೂಜೆ ಕೂಡ ಮುಗಿಸ್ದೆ. Thanks for watching. Bye.